Hey guys, welcome back. ಆರಾಮಲ್ಲ? ನಾನು ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮನ ಮನೆಯಿಂದ ಹಸ್ಬೆಂಡ್ ಮನೆಗೆ ರಿಟರ್ನ್ ಆಗೋ ದಿನ ಅಂದರೆ ಸೆಪ್ಟೆಂಬರ್ 28ಗೆ ನನಗೆ ಅಣಬೆ ಸಿಕ್ತು. ನಾವು ಒನ್ ಡೇ ಬಿಫೋರ್ ನೋಡಿದರೆ ನಮಗೆ ಮೊಗ್ಗು ಮೊಗ್ಗಾಗಿ ಸಿಕ್ತಿತ್ತು. ಮೊಗ್ಗು ಮೊಗ್ಗಾಗಿದ್ದರೆ ತುಂಬ ಚೆಂದ ಸಾಂಬಾರು ಮಾಡಲಿಕ್ಕೆ. ಆದರೂ ಪರವಾಗಿಲ್ಲ, ಇದನ್ನ ಕಲೆಕ್ಟ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿರುತ್ತೆ. ನಾನು ಕಲೆಕ್ಟ್ ಮಾಡೋದ್ರ ಜೊತೆಗೆ ನನಗೆ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು ಕಲೆಕ್ಟ್ ಮಾಡೋಕ್ಕೆ. ತುಂಬಾ ಇದ್ದಿತ್ತು, ನಮಗೆ ಗೊತ್ತಾಗಿದ್ದು ಸ್ವಲ್ಪ ಲೇಟ್ ಆಗಿತ್ತು. ಆಲ್ರೆಡಿ ಬೇರೆಯವರೆಲ್ಲ ಬಂದು ತಗೊಂಡು ಹೋಗಿದ್ದರು. ನಮಗೆ ಸಿಕ್ಕಿದ್ದನ್ನ ನಾವು ತಂದ್ವಿ. ನಮಗೆ ಆಲ್ಮೋಸ್ಟ್ ಒಂದು ಬಕೆಟಲ್ಲಿ ಮುಕ್ಕಾಲು ಭಾಗ ಸಿಕ್ಕಿತ್ತು. ಅದರಲ್ಲಿ ಸ್ವಲ್ಪ ನಾನು ಈ ಕಡೆ ಮನೆಗೆ ಬರುವಾಗ ತಂದೆ. ಇಷ್ಟು ಸಿಕ್ತು. ಹಸ್ಬೆಂಡ್ ನನಗೆ ಕರಿ ಮಾಡು ಅಂತ ಹೇಳಿದ್ರು. ನನಗೆ ಕರಿ ಇಷ್ಟ ಆಗಲ್ಲ, ಆನಿಯನ್ ಮತ್ತು ಪೆಪ್ಪರ್ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಹಸ್ಬೆಂಡ್ ಹೇಳ್ದಂಗೆ ಕರಿ ಮಾಡಿದೆ. ಇದನ್ನ ಉಪ್ಪಲ್ಲಿ ಹಾಕಿಟ್ಟಿದ್ದೀನಿ ಕ್ಲೀನ್ ಮಾಡಿಬಿಟ್ಟು. ಆಮೇಲೆ 2-3 ಸಲ ವಾಶ್ ಮಾಡ್ಕೋಬೇಕು ಇದನ್ನ. ಮಶ್ರೂಮ್ನ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ನಾನಿಲ್ಲಿ ಟರ್ಮರಿಕ್ ಪೌಡರ್ ಮತ್ತು ಸಾಲ್ಟ್ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅಂದರೆ ನಾನು ಇದರಲ್ಲಿ ಪೂರ್ತಿಯಾಗಿ ನಾನು ಕರಿ ಮಾಡಲ್ಲ, ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ನನಗೆ ಪೆಪ್ಪರ್ ಫ್ರೈ ಮಾಡ್ಕೋಬೇಕು, ನೆಕ್ಸ್ಟ್ ಡೇ ಮಾಡ್ಕೋತಾ ಇದ್ದೀನಿ, ಸೇಮ್ ಡೇ ಅಲ್ಲ. ಮತ್ತು ನಿಮಗೆ ಹೇಳಿದ್ದೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಮಶ್ರೂಮ್ನ ಬೇಯಿಸ್ಕೊಳ್ಳೋದೆ ಒಂದಿನ ಮನೇಲಿ ಹಾಗೆ ಇರಿಸ್ಕೋಬಾರ್ದು ಅಂತ, ಹಾಗೆ ಬೇಯಿಸ್ಕೊತಾ ಇದ್ದೀನಿ. ನಾನು ಇದಕ್ಕೆ ಸ್ವಲ್ಪನೂ ವಾಟರ್ ಆ್ಯಡ್ ಮಾಡಿಲ್ಲ, ಅದೇ ಬಿಟ್ಕೋತಾ ಇರೋದು. ಅಂದರೆ ವಾಶ್ ಮಾಡಿರೋವಾಗ ಹಾಕಿದ್ವಲ್ಲ, ಅದೇ ನೀರು ಬಿಟ್ಕೋತಾ ಇದೆ. ಮಸಾಲಕ್ಕೆ ನಾನಿಲ್ಲಿ ಕೋಕೋನಟ್ ತುರಿದಿರೋದು ಮತ್ತು ಚಿಲ್ಲಿ ಪೌಡರ್, ಸಂಬಾರ ಪೌಡರ್ ಅಂದರೆ coriander powder, chicken masala, turmeric powder, ಜೀರಿಗೆ ಇಷ್ಟು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಇಲ್ಲಿ ನಾನು ಸಾಸಿವೆ ಹಾಕ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಆನಿಯನ್ ಮತ್ತು ಟೊಮೆಟೊ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಜೊತೆಗೆ ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಜಾಸ್ತಿ ಬೇಡ, ನಾವು ಆಲ್ರೆಡಿ ಮಶ್ರೂಮ್ ಬೇಯಿಸ್ಕೊಳ್ಳೋಕೆ ಹಾಕ್ಕೊಂಡಿದ್ದೀವಿ. ಮತ್ತು ಬೆಂದ ಮೇಲೆ ನಾವು ಮಸಾಲ ಗ್ರೈಂಡ್ ಮಾಡ್ಕೊಂಡಿರೋದನ್ನ ಹಾಕೋಣ. ಮಸಾಲಾನ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಕುದ್ದ ಮೇಲೆ ನಾವು ಗ್ರೈಂಡ್ ಮಾಡ್ಕೊಂಡಿರೋ ಜಾರಲ್ಲೇ ಸ್ವಲ್ಪ ನೀರು ಹಾಕೋಣ. ವಾಟರ್ ಆ್ಯಡ್ ಮಾಡಿ ಆದಮೇಲೆ ಅದನ್ನ ಚೆನ್ನಾಗಿ ಕುದಿಸ್ಕೊಂಡು ಅದು ಕುದಿ ಬರ್ತಾ ಇರುವಾಗ ಬೇಯಿಸ್ಕೊಂಡಿರೋ ಮಶ್ರೂಮ್ನ ಹಾಕೋಣ. ಹಾಕಿ ಒಂದು ಚೆನ್ನಾಗಿ ಕುದಿ ಕುದಿಸ್ಕೋಬೇಕು. ಆಮೇಲೆ ನೀವು ಹುಳಿ ಬೇಕು ಅಂದವರು ಹುಳಿ ನೀರು ಹಾಕೋಬೋದು. ನಾನು ಇಲ್ಲಿ ಕಚಂಪುಳಿ ಹಾಕ್ಕೊಂಡಿದ್ದೀನಿ. ಕಚಂಪುಳಿ ಹಾಕಿ ನಾನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಕರಿ ರೆಡಿ ಆಗಿದೆ. ಈಗ ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಅದೇನು ಅಂದರೆ, ಹಳೆ ಕಾಲದಿಂದಲೂ ಫಾಲೋ ಮಾಡ್ಕೊಂಡು ಬರ್ತಾಯಿದ್ರು, ನಾವು ಕೂಡ ಫಾಲೋ ಮಾಡ್ತಾ ಇದ್ದೀವಿ. ಒಂದು ನಂಬಿಕೆ ಅಷ್ಟೇ. ಈ ಅಣಬೆಯಲ್ಲಿ ಯಾವುದೇ ರೆಸಿಪಿ ಮಾಡಿದ್ರು ನಾವು ಅದಕ್ಕೆ ಲಾಸ್ಟಲ್ಲಿ ಒಂದು ಕಬ್ಬಿಣ ಕಾಯಿಸ್ಬಿಟ್ಟು ಹಾಕ್ತೀವಿ. ಈಗ ನಾನು ಕೂಡ ಅದೇ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಈ ಅಣಬೆ ಇದ್ದಿರೋ ಟೈಮಲ್ಲಿ ಅದ್ರ ಸುತ್ತ ಹಾವುಗಳು ಸುತ್ಕೊಂಡು ಮಲಗಿರುತ್ತೆ, ವಿಷಗಳನ್ನ ಬಿಟ್ಟಿರುತ್ತೆ ಅಂತ ಒಂದು ನಂಬಿಕೆ ಆಗಿರ್ಬೋದೇನೋ ಹಾಗೆ ಕೂಡ. ಸೊ ನಾನಿಲ್ಲಿ ಒಂದು ನೈಫ್ನ ಬಿಸಿ ಮಾಡಿಕೊಂಡು ಹಾಕೋತಾ ಇದ್ದೀನಿ.
ಕಬ್ಬಿಣನ ಕಾಯಿಸಿ ಹಾಕೋದ್ರಿಂದ ಅದು ವಿಷ ಎಲ್ಲ ಎಳ್ಕೊಳ್ಳುತ್ತೆ ಅನ್ನೋ ಒಂದು ನಂಬಿಕೆ. ಸೊ ನಾನು ನೈಫ್ನ ಬಿಸಿ ಮಾಡಿ ಹಾಕಿದ್ದೀನಿ. Mushroom curry ready ಆಗಿದೆ. ಇದನ್ನ ನಾನು ರೊಟ್ಟಿ ಜೊತೆ ಕಾಂಬಿನೇಷನ್ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು. ಹಾಗೆ ತುಂಬ ಜನ ನನಗೆ subscribe ಮಾಡಿ ಸಪೋರ್ಟ್ ಮಾಡ್ತಾ ಇದ್ದಾರೆ, thank you so much. ಹಾಗೆ ಹೊಸಬ್ರು ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ subscribe ಮಾಡೋದನ್ನು ಮರಿಬೇಡಿ. Thanks for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.